ನಮಸ್ಕಾರ ಸ್ನೇಹಿತರೆ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಯುದ್ಧ ಮತ್ತೆ ಸ್ಟಾರ್ಟ್ ಆಗಿದೆ. ಡುರಾಂಡ್ ಲೈನ್ ಅಲ್ಲಿ ಅಕ್ಷರಶಃ ಪಾಕಿಗಳ ರುಂಡ ಚೆಂಡಾಡ್ತಾ ಇದೆ. ಇವರ ಬಳಿ ಫೈಟರ್ ಜೆಟ್ಗಳಿಲ್ಲ, ಏರ್ ಫೋರ್ಸ್ ಇಲ್ಲ, ಅಮಾಯಕರು ಏನು ಮಾಡಿಯಾರು ಅಂತ ಅನ್ಕೊಂಡಿತ್ತು ಪಾಕಿಸ್ತಾನ. ಈಗ ತಾಲಿಬಾನಿಗಳು ಕೊಡ್ತಾ ಇರೋ ಏಟಿಗೆ ಪಾಕಿಸ್ತಾನದ ಸೈನಿಕರ ಹೆಣಗಳು ಉರುಳ್ತಾ ಇದ್ದಾವೆ. ನಿನ್ನೆ 2 ಗಂಟೆಯಿಂದ ಮತ್ತೆ ಶುರುವಾಗಿದೆ ಯುದ್ಧ. ಕೇವಲ 2 ಚೆಕ್ ಪಾಯಿಂಟ್ ಗಳಿಂದ ಶುರುವಾಗಿದ್ದು ಪೂರ್ತಿ ಡುರಾಂಡ್ ಲೈನ್ ಅನ್ನೇ ಈಗ ಆವರಿಸಿಕೊಂಡು ಬಿಟ್ಟಿದೆ. ಪಾಕ್ ಅಫ್ಘಾನಿಸ್ತಾನದ ಗಡಿಯುದ್ದಕ್ಕೂ ಭೀಷಣ ಯುದ್ಧ ಆರಂಭ ಆಗಿದೆ. ಎಲ್ಲೆಲ್ಲೂ ಬರೀ ಮದ್ದು ಗುಂಡುಗಳ ಸದ್ದು, ಭರಿಸಲಾಗದ ನಷ್ಟ ಮಾಡ್ತಾ ಇದೆ ತಾಲಿಬಾನು. ಪಾಕಿಸ್ತಾನನೇ ಮೊದಲು ಕಾಲು ಕೆದರಿಕೊಂಡು ಅಫ್ಘಾನಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ದು. ವಿನಾಕಾರಣ ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಅಮಾಯಕರ ಸಾವಿಗೆ ಕಾರಣ ಆಗಿತ್ತು ಪಾಕಿಸ್ತಾನ. ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳೋದಿಕ್ಕೆ 4 ದಿನಗಳ ಹಿಂದೆನೆ ಅಫ್ಘಾನಿಸ್ತಾನ ನಾವೇನು ಕಡಿಮೆ ಇಲ್ಲ ಅನ್ನೋ ರೀತಿ ಪಾಕ್ ಸೈನಿಕರ ರುಂಡ ಚೆಂಡಾಡಿತ್ತು. ಸುಮಾರು 58 ಜನ ಪಾಕಿ ಸೈನಿಕರನ್ನ ಒಡೆದುರುಳಿಸಿತ್ತು ಅಫ್ಘಾನಿಸ್ತಾನ. 25ಕ್ಕೂ ಹೆಚ್ಚು ಪಾಕಿಸ್ತಾನದ ಚೆಕ್ ಪೋಸ್ಟ್ ಗಳನ್ನ ವಶಪಡಿಸಿಕೊಂಡಿತ್ತು. ಮತ್ತೆ ನಂದೆಲ್ಲಿಡ್ಲಿ ನಂದಗೋಪಾಲ ಅನ್ನೋಂಗೆ ತಾಲಿಬಾನಿಗಳಿಂದ 4 ದಿನದ ಹಿಂದೆ ಬಾರಿಸಿಕೊಂಡ್ರು. ನಿನ್ನೆ ಮಧ್ಯಾಹ್ನ 2 ಗಂಟೆಯ ನಂತರ ಮತ್ತೆ ದಾಳಿ ಮಾಡಿದ ಪಾಕಿಸ್ತಾನ ಮದ್ದು ಗುಂಡುಗಳ ಸುರಿಮಳೆಯನ್ನೇ ಸುರಿಸಿದೆ, ಯಾವುದೇ ವಾರ್ನಿಂಗ್ ಕೊಡದೆ ಅಫ್ಘಾನಿಸ್ತಾನದ ಮೇಲೆ. ಪಾಪಿ ಪಾಕಿಸ್ತಾನ ಏನ್ ಅನ್ಕೊಂಡಿತ್ತು, 1-2 ಗಂಟೆ ಟೈಮ್ ಸಾಕು, ಅಷ್ಟರೊಳಗೆ ತಾಲಿಬಾನಿಗಳನ್ನ ಮಕಾಡೆ ಮಲಗಿಸಿ ವಾಪಸ್ ಬರಬಹುದು, ಸುದ್ದಿಗೋಷ್ಠಿ ಮಾಡಿ ಹೀರೋಯಿಸಂ ತೋರಿಸಬಹುದು ಅನ್ಕೊಂಡಿತ್ತು. ಮೊದಲೇ ಪಾಕಿಸ್ತಾನದ ಜನ ಎಂತವರು ಅಂತ ನಿಮಗೆ ಗೊತ್ತೇ ಇದೆ. ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋರು. ಭಾರತದ ವಿರುದ್ಧ ಆಪರೇಷನ್ ಸಿಂಧೂರದಲ್ಲಿ ಹೀನಾತಿ ಹೀನ ಸೋತ್ರು ಮುಲ್ಲಾ ಮುನೀರು ತನಗೆ ತಾನೇ ಫೀಲ್ಡ್ ಮಾರ್ಷಲ್ ಹುದ್ದೆಯನ್ನ ಕೊಟ್ಟುಕೊಂಡಿದ್ದ. ಒಂದೆರಡು ಗಂಟೆ ಯುದ್ಧ ಮಾಡಿದಂತೆ ಮಾಡಿ ತಾಲಿಬಾನಿಗಳ ವಿರುದ್ಧ ಕೈ ಮೇಲಾಗಿದೆ ನಮಗೆ. ಪತ್ರಿಕಾಗೋಷ್ಠಿ ಮಾಡಿ ತಾಲಿಬಾನಿಗಳನ್ನ ನಾವು ಎಡಮುರಿಗೆ ಕಟ್ಬಿಟ್ವಿ, ಹಾಗ್ ಮಾಡಿದ್ವಿ ಹೀಗ್ ಮಾಡಿದ್ವಿ ಅಂತ ಹೇಳಿಕೊಳ್ಳೋದಕ್ಕೆ ಪ್ಲಾನ್ ಮಾಡಿತ್ತು ಪಾಕಿಸ್ತಾನ. ಅದು ಈಗ ನಿಲ್ಲುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಆ ಕಡೆ ತಾಲಿಬಾನಿಗಳು ಕಚ್ಚೆ ಕಟ್ಟಿ ನಿಂತಿದ್ದಾರೆ. ಫುಲ್ ಫ್ಲೆಡ್ಜ್ ಯುದ್ಧ ಆಗಿ ಪರಿವರ್ತನೆಯಾಗಿದೆ. ಸರ್ಬಿಯಾದಿಂದ ಹೊಸದಾಗಿ ಮೊನ್ನೆ ಮೊನ್ನೆ ತಾನೇ ಟಿ ಸೀರೀಸ್ ನ ಯುದ್ಧ ಟ್ಯಾಂಕರ್ ಗಳನ್ನ ಖರೀದಿ ಮಾಡಿತ್ತು ಪಾಕಿಸ್ತಾನ. ಅದೇ ಯುದ್ಧ ಟ್ಯಾಂಕ್ ಗಳನ್ನ ತಾಲಿಬಾನಿಗಳು ವಶಪಡಿಸಿಕೊಂಡು ಪಾಕಿಸ್ತಾನಿ ಸೈನಿಕರನ್ನ ಓಡಿಸಿ ಕಾಬೂಲ್ನ ರಸ್ತೆಗಳಲ್ಲಿ ಯುದ್ಧ ಟ್ಯಾಂಕರ್ ಗಳನ್ನ ಚಲಾಯಿಸ್ತಾ ಇದ್ದಾರೆ. ಪಾಕಿಸ್ತಾನದ ಸೈನಿಕರನ್ನಂತೂ ದೋಬಿ ಯಾವ ರೀತಿ ಬಟ್ಟೆನ ಎತ್ತಿ ಎತ್ತಿ ಒಗಿತಾನೋ ಅದೇ ರೀತಿ ಒಗಿತಾ ಇದ್ದಾರೆ. ಪಾಕಿಸ್ತಾನದ ಆರ್ಮ್ಡ್ ವೆಹಿಕಲ್ಸ್, ಜೀಪ್ಗಳು, ಟ್ಯಾಂಕರ್ಗಳು, ಮದ್ದುಗುಂಡುಗಳನ್ನ ವಶಪಡಿಸಿಕೊಂಡು ಪಾಕ್ ಸೈನಿಕರನ್ನ ಓಡಿಸಿ ಅಫ್ಘಾನಿಸ್ತಾನಕ್ಕೆ ಒಯ್ತಾ ಇದ್ದಾರೆ. ಯಾವಾಗ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಪಾಕಿಸ್ತಾನದ ಹೊಚ್ಚ ಹೊಸ ಟಿ ಸೀರೀಸ್ ಟ್ಯಾಂಕ್ ಗಳನ್ನ ವಶಪಡಿಸಿಕೊಂಡು ಕಾಬೂಲ್ನ ರಸ್ತೆಗಳಲ್ಲಿ ಚಲಾಯಿಸ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಪಾಕಿಸ್ತಾನದ ಜನ ಚೀ ತೂ ಅಂತ ಮುಲ್ಲಾ ಮುನೀರ್ ಮತ್ತು ಶಾಬಾಜ್ ಶರೀಫ್ರ ಮುಖಕ್ಕೆ ಉಗಿತಾ ಇದ್ದಾರೆ. ಇಂತಹ ರಣಹೇಡಿ ಸೈನ್ಯವನ್ನು ಇಟ್ಕೊಂಡು ತಾಲಿಬಾನಿಗಳನ್ನ ಎದುರಿಸೋದಿಕ್ ಹೋದ್ರಲ್ಲ, ಎಂತಹ ಅವಮಾನ ಮಾಡಿದ್ರಿ ಪಾಕಿಸ್ತಾನದ ಜನಕ್ಕೆ ಅಂತ. ಪಾಪ ಏರ್ ಫೋರ್ಸ್ ಇಲ್ಲದ ಅಫ್ಘಾನಿಸ್ತಾನದ ಮೇಲೆ ತಮ್ಮ JF-17 Thunder fighter jet ಇಂದ ಅಂದಾದುಂದಿ ಬಾಂಬ್ ದಾಳಿ ಮಾಡ್ತಾ ಇದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಒಂದೂ ಇಲ್ಲ ನೋಡಿ. ಕೈಲಾಗದವರ ಮೇಲೆ ಪೌರುಷ ತೋರ್ಸಕ್ ಹೋಗೋದು ಈ ಪಾಕಿಸ್ತಾನ. ಕಂದಹಾರ್ ಮತ್ತು ಕಾಬೂಲ್ ಮೇಲೆ ಟಾರ್ಗೆಟ್ ಮಾಡಿ ಏರ್ ಸ್ಟ್ರೈಕ್ ಮಾಡ್ತಾ ಇದೆ ಪಾಕಿಸ್ತಾನ. ಯಾಕಂದ್ರೆ ರಣರಂಗದಲ್ಲಿ ನೆಲದ ಮೇಲೆ ಹೋರಾಡಿ ತಾಲಿಬಾನಿಗಳನ್ನ ಎದುರಿಸೋ ಶಕ್ತಿ ಇಲ್ಲ ಇವರಿಗೆ. ಕಂದಹಾರ್ ಮತ್ತು ಕಾಬೂಲ್ ಮೇಲೆ ಮಾಡಿರ್ತಕ್ಕಂತ ಏರ್ ಸ್ಟ್ರೈಕ್ ನ ಒಂದೆರಡು ಫೋಟೋಗಳನ್ನ ತೋರಿಸಿ ತಾಲಿಬಾನಿಗಳಿಗೆ ಬುದ್ಧಿ ಕಲಿಸಿದ್ವಿ ಅಂತ ಬಡಾಯಿ ಕೊಚ್ಕೊಳ್ತಾ ಇದೆ ಪಾಕಿಸ್ತಾನ. ಇದನ್ನೆಲ್ಲ ಅಲ್ಲಿಯ ಮಬ್ಬು ಕವಿದಿರ್ತಕ್ಕಂತಹ ಜನ ಸಹ ನಂಬುತ್ತಾ ಇದ್ದಾರೆ ನೋಡಿ. ದುರದೃಷ್ಟ. ಆಪರೇಷನ್ ಸಿಂಧೂರದಲ್ಲಿ ನಾವೇ ಗೆದ್ದಿದ್ದು ಅಂತ ರೋಡಿಗಿಳಿದು ಸಂಭ್ರಮಾಚರಣೆ ಮಾಡಿದ ದೇಶ ಇದು. ಅಫ್ಘಾನಿಸ್ತಾನದ ಯುದ್ಧದಲ್ಲೂ ಸಹ ಹೀನಾಯ ಹಿನ್ನಡೆಯಾಗ್ತಾ ಇದ್ರು ನಾವೇ ಗೆದ್ವಿ ನಾವೇ ಗೆದ್ವಿ ಅಂತ ಈಗಿನಿಂದಲೇ ಎದೆ ತಟ್ಟಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ ಪಾಕಿಸ್ತಾನದವರು. ಅಲ್ಲಿ ಪಾಪ ರಣರಂಗದಲ್ಲಿ ಯುದ್ಧ ಮಾಡ್ತಾ ಇರುವ ಪಾಕಿಸ್ತಾನದ ಸೈನಿಕರಿಗೆ ಗೊತ್ತು ತಾಲಿಬಾನಿಗಳು ಯಾವ ರೀತಿ ಬಾರಿಸ್ತಾ ಇದ್ದಾರೆ. ಪಾಕಿಸ್ತಾನ ಎಷ್ಟು ಡ್ಯಾಮೇಜ್ ಮಾಡ್ತಾ ಇದೆಯೋ ಅಫ್ಘಾನಿಸ್ತಾನಕ್ಕೆ, ಅದರ ದುಪ್ಪಟ್ಟು ಡ್ಯಾಮೇಜ್ ನ ತಾಲಿಬಾನಿಗಳು ಮಾಡ್ತಾ ಇದ್ದಾರೆ. ಎದುರಿಗೆ ಬಂದಂತಹ ಪಾಕಿಸ್ತಾನದ ಸೈನಿಕರನ್ನ ಯಮಪುರಿಗಟ್ತಾ ಇದ್ದಾರೆ. ಅವರ ಬಂದೂಕು ಮದ್ದುಗುಂಡುಗಳನ್ನ ಕಸಿದುಕೊಂಡು ಪ್ಯಾಂಟ್ ಬಿಚ್ಚಿ ಓಡಿಸ್ತಾ ಇದ್ದಾರೆ. ಈ ಬಾರಿ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಲೇಬೇಕು ಅನ್ನುವ ಜಿದ್ದಿಗೆ ಬಿದ್ದಿದ್ದಾರೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಪಾಕಿಸ್ತಾನ ಅಫ್ಘಾನಿಸ್ತಾನದ ಈ ಯುದ್ಧ ಕಳೆದ ಒಂದು ದಶಕದಲ್ಲೇ ಅತ್ಯಂತ ಭೀಕರವಾಗಲಿದೆ. ನೋಡ್ತಾ ಇರಿ, ಇದೇ ಯುದ್ಧದ ಕುರಿತಾಗಿ ಮುಂದೆ ದೊಡ್ಡ ದೊಡ್ಡ ಸುದ್ದಿಗಳು ಬರ್ತಾ ಇದಾವೆ. ಎಲ್ಲದರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಂಡಿರಿ. ಪಾಕಿಸ್ತಾನಿಯರು ಏರ್ ಫೋರ್ಸ್ ಇಂದ ಅಟ್ಯಾಕ್ ಮಾಡಿದ್ರೆ ಏನಂತೆ, ನಾವೇನು ಯಾರಿಗೇನು ಕಡಿಮೆ ಇಲ್ಲ ಅನ್ನುವಂತೆ ತಾಲಿಬಾನಿಗಳು ಡ್ರೋನ್ ನಿಂದ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಸೇನಾ ನೆಲೆಗಳು, ಪಾಕಿಸ್ತಾನದ ಚೆಕ್ ಪೋಸ್ಟ್ಗಳು, ಮದ್ದು ಗುಂಡುಗಳನ್ನು ತುಂಬಿರ್ತಕ್ಕಂತಹ ಪಾಕಿಸ್ತಾನದ ಹೆವಿ ಟ್ರಕ್ ಗಳನ್ನ ಟಾರ್ಗೆಟ್ ಮಾಡಿ ತಾಲಿಬಾನಿಗಳು ಡ್ರೋನ್ ಗಳಿಂದ ಅಟ್ಯಾಕ್ ಮಾಡಿ ಉಡಾಯಿಸ್ತಾ ಇದ್ದಾರೆ. ಸ್ನೇಹಿತರೆ, ತಾಲಿಬಾನಿಗಳೇನು ಯಾರಿಗೇನ್ ಕಡಿಮೆ ಇಲ್ಲ. ತಾವೇ ತಯಾರು ಮಾಡಿರ್ತಕ್ಕಂತಹ ಆರ್ಮ್ಡ್ ಡ್ರೋನ್ ಗಳಿಂದ ಎಡಮುರಿಗೆ ಕಟ್ತಾ ಇದ್ದಾರೆ ಪಾಕಿಸ್ತಾನಕ್ಕೆ. ತಾಲಿಬಾನಿಗಳ ಬಳಿ ಹಣಕಾಸಿಗೆ ತೊಂದರೆ ಇರ್ಬೋದು, ಲಿಮಿಟೆಡ್ ಟೆಕ್ನಾಲಜಿ ಇರ್ಬೋದು, ಆದ್ರೆ ಪಾಪಿ ಪಾಕಿಸ್ತಾನದ ವಿರುದ್ಧ ಹೋರಾಟ ಮಾಡೋದಿಕ್ಕೆ ಕೆಚ್ಚೆದೆಯ ಮನೋಬಲ ಇದೆ. ಇವರು ತಯಾರು ಮಾಡಿರ್ತಕ್ಕಂಥ ಡ್ರೋನ್ಗಳು ಹೆಂಗಿದಾವಪ್ಪ ಅಂದ್ರೆ ಪಾಕಿಸ್ತಾನದ ಡ್ರೋನ್ಗಳಿಗಿಂತ ಅಕ್ಯುರೇಟ್ ಮತ್ತು ಪ್ರಿಸೈಸ್ ಆಗಿ ಅಟ್ಯಾಕ್ ಮಾಡ್ತಾ ಇದಾವೆ ಟಾರ್ಗೆಟ್ಗೆ. ನೆಲದ ಮೇಲೆ ತಾಲಿಬಾನನ್ನ ಯುದ್ಧ ಮಾಡಿ ಮಣಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಪಾಕಿಸ್ತಾನಕ್ಕೆ ಗೊತ್ತಾಯ್ತು. ಏರ್ ಫೋರ್ಸ್ ಇಂದ ಅಟ್ಯಾಕ್ ಶುರು ಮಾಡ್ತು. ಪಾಕಿಸ್ತಾನ ಸೇನೆ ಕಾಬೂಲ್ ಮತ್ತು ಕಂದಹಾರ ಸೇರಿದಂತೆ ಡಜನ್ಗೂ ಹೆಚ್ಚು ಸಣ್ಣ ಪುಟ್ಟ ನಗರಗಳು ಮತ್ತು ಪಟ್ಟಣಗಳನ್ನ ಅಫ್ಘಾನಿಸ್ತಾನದಲ್ಲಿ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಾ ಇದ್ದಾರೆ. ಅದು ತಾಲಿಬಾನಿ ಸೈನಿಕರನ್ನ ಅಟ್ಯಾಕ್ ಮಾಡ್ತಾರ ಇವರು? ಹೇಡಿಗಳ ರೀತಿ ಅಫ್ಘಾನಿಸ್ತಾನದ ಅಮಾಯಕ ಜನರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಈಗ ಡ್ರೋನ್ ಸೇನೆನ ಬಿಟ್ಟಿದೆ ತಾಲಿಬಾನು. ನೀವು ಆಶ್ಚರ್ಯ ಪಡ್ತೀರಾ ಇದರ ತಾಕತ್ತು ನೋಡಿದ್ರೆ. ಎಫೆಕ್ಟಿವ್ ಆಗಿ ದಾಳಿ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ಮೇಲೆ. ಪಾಕಿಸ್ತಾನ ಇದುವರೆಗೂ ಅನ್ಕೊಂಡಿದ್ದು ತಾಲಿಬಾನಿಗಳ ವಿರುದ್ಧ ಹೆಡ್ಜ್ ಕೊಡೋದು ನಮಗೆ ನಮ್ಮ ಏರ್ ಫೋರ್ಸ್, ಅದೇ ಈಗ ಸುಳ್ಳಾಗ್ತಾ ಇದೆ.
ಸ್ನೇಹಿತರೆ, ನಿಮಗೆ ಒಂದು ನೆನಪಿರಲಿ, ನೀವು ಎಷ್ಟೇ ಫೈಟರ್ ಜೆಟ್ ನ ಬಳಸಿ ಟಾರ್ಗೆಟ್ ಮಾಡಿ ದಾಳಿ ಮಾಡಿದ್ರೂ ಅದು ಲಿಮಿಟೆಡ್ ಆಗಿರುತ್ತೆ. ಗುಡ್ಡಗಾಡುಗಳ ಮಧ್ಯೆ, ಕಲ್ಲು ಬಂಡೆಗಳ ನಡುವೆ, ಅರಣ್ಯದಲ್ಲಿ ಅವಿತಿಟ್ಟುಕೊಂಡ್ರವರಿಗೆ ಏನ್ ಮಾಡೋದಕ್ಕೆ ಸಾಧ್ಯ? ನೀವೆಷ್ಟೇ ಆಕಾಶದಿಂದ ಬಾಂಬು ಗುಂಡಿನ ಮಳೆ ಸುರಿಸಿದ್ರೂ ಪ್ರಯೋಜನ ಆಗೋದಿಲ್ಲ. ಅಂತಹ ಪರಿಸ್ಥಿತಿ ಎದುರಾಗಿದೆ ಈಗ ಪಾಕಿಸ್ತಾನಕ್ಕೆ. ಅಫ್ಘಾನಿಸ್ತಾನದ ಬಳಿ ಏನು ಶಸ್ತ್ರಗಳಿಗೆ ಕಡಿಮೆ ಇಲ್ಲ. ಅಮೆರಿಕ ಬಿಟ್ಟೋಗಿರ್ತಕ್ಕಂತಹ ಆರ್ಮ್ಡ್ ವೆಹಿಕಲ್ಗಳು, ಮಷೀನ್ ಗನ್ಗಳು, ಬ್ಲಾಕ್ ಹಾಕ್ ನಂತಹ ಹೆಲಿಕಾಪ್ಟರ್ಗಳಿದಾವೆ. ಹೌದು, ಬ್ಲಾಕ್ ಹಾಕ್ ಹೆಲಿಕಾಪ್ಟರ್ ನಿಂದ ಪಾಕಿಸ್ತಾನದ ವಾಯುಸೇನೆಗೆ ಟಕ್ಕರ್ ಕೊಡೋದಕ್ಕೆ ಆಗೋದಿಲ್ಲ. ಆದ್ರೆ ಡ್ರೋನ್ಗಳಿದಾವಲ್ಲ, ಅದರಿಂದ ಪಾಕಿಸ್ತಾನದ ನಿದ್ದೆಗೆಟ್ಟೋಗಿದೆ. ಫಾರ್ ಎಕ್ಸಾಂಪಲ್, ಅಂತ ದೈತ್ಯ ರಷ್ಯಾವನ್ನ 3 ವರ್ಷಗಳಿಂದ ರಣರಂಗದಲ್ಲಿ ಉಕ್ರೇನ್ ಎದುರಿಸ್ತಾ ಇದೆ ಅಂದ್ರೆ ಕಾರಣ ಏನು? ಅದೇ ಡ್ರೋನ್ಗಳು. ಹಳೆ ಜಮಾನ ಹೋಯ್ತು. ಸಾವಿರಾರು ಕೋಟಿ ರೂಪಾಯಿ ವೆಚ್ಚ ಮಾಡಿ ಫೈಟರ್ ಜೆಟ್ ಮಾಡಿ ದಾಳಿ ಮಾಡೋದ್ರಿಂದ ಏನೂ ಸಾಧನೆ ಮಾಡೋದಕ್ಕಾಗಲ್ಲ. ಈಗ ಡ್ರೋನ್ ಯುಗ. ಹಲವಾರು ಲಕ್ಷ ರೂಪಾಯಿ, ಮ್ಯಾಕ್ಸ್ ಟು ಮ್ಯಾಕ್ಸ್ 1-1.5 ಕೋಟಿನಲ್ಲಿ ಒಂದು ಡ್ರೋನ್ ತಯಾರಾಗ್ಬಿಡುತ್ತೆ. ಇಂತಹ ಡ್ರೋನ್ಗಳನ್ನ ಬಳಸಿ ಶತ್ರುವಿನ ನಿದ್ದೆಗೆಡಿಸಬಹುದು. ಈ ಡ್ರೋನ್ಗಳು ಅಷ್ಟರ ಮಟ್ಟಿಗೆ ಆಧುನಿಕ ಯುದ್ಧದ ರೀತಿ ನೀತಿಗಳನ್ನೇ ಬದಲಾಯಿಸ್ಬಿಟ್ಟಿದಾವೆ. ಅಂತಹ ಡ್ರೋನ್ಗಳು ಈಗ ಅಫ್ಘಾನಿಸ್ತಾನದ ತಾಲಿಬಾನಿಗಳ ಬಳಿ ಇದಾವೆ. ಇವ್ರೇನ್ ಅನ್ಕೊಂಡಿದ್ರು, ತಾಲಿಬಾನು ಶಕ್ತಿಹೀನ, ಅಮೆರಿಕ ಬೇರೆ ದಶಕಗಳ ಕಾಲ ತಾಲಿಬಾನಿಗಳ ವಿರುದ್ಧ ಯುದ್ಧ ಮಾಡೋಗಿದೆ, ಅವರು ವೀಕ್ ಆಗಿರ್ತಾರೆ ಅನ್ಕೊಂಡಿತ್ತು ಪಾಕಿಸ್ತಾನ. ನಿಮಗೆ ನೆನಪಿರ್ಲಿ, ಪುಟಕ್ಕಿಟ್ಟ ಚಿನ್ನನೇ ಶುಭ್ರವಾಗೋದು, ಒಳೆಯೋದು. ಅದೇ ರೀತಿ ತಾಲಿಬಾನಿಗಳು ದಶಕಗಳ ಕಾಲ ಅಮೆರಿಕದ ವಿರುದ್ಧ ಹೋರಾಡಿ ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರದಲ್ಲಿ ಪರಿಣಿತರಾಗಿದ್ದಾರೆ. ಬರೀ ತಿಂದು ಉಂಡು ಮಲಗೋ ಪಾಕಿಸ್ತಾನದ ಸೇನೆ ತಾಲಿಬಾನಿಗಳಿಗೆ ಈಡೇ ಆಗೋದಿಲ್ಲ. ತಾಲಿಬಾನಿಗಳ ಬಳಿ ದುಡ್ಡಿಲ್ದೇ ಇರ್ಬೋದು, ಬಲವಾದ ಸೈನ್ಯ ಶಕ್ತಿ ಇಲ್ಲದೆ ಇರ್ಬೋದು, ಆದ್ರೆ ಪಾಕಿಸ್ತಾನದ ವಿರುದ್ಧ ಹೋರಾಡೋದಕ್ಕೆ ಇಚ್ಛಾಶಕ್ತಿ ಇದೆ. ಪಾಕಿಸ್ತಾನ ಏನ್ ಹೇಳುತ್ತೆ? ತಾಲಿಬಾನು ಭಯೋತ್ಪಾದಕರು, ಪಾಕಿಸ್ತಾನದಲ್ಲಿ ಭಯೋತ್ಪಾದನಾ ಕೃತ್ಯಗಳನ್ನು ಮಾಡ್ತಾರೆ ಅನ್ನೋದು ಇವರ ಆರೋಪ. ಅದೇ ಭಯೋತ್ಪಾದಕರು ಪಾಕಿಸ್ತಾನದ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ಪಾಕಿಸ್ತಾನದ ಸೈನಿಕರನ್ನ ಮಾತ್ರ ಟಾರ್ಗೆಟ್ ಮಾಡಿ ಹೊಡಿತಾ ಇದ್ದಾರೆ. ಆದ್ರೆ ಈ ಕಡೆ ಏಡಿ ಪಾಕಿಸ್ತಾನ ತಾಲಿಬಾನಿಗಳನ್ನ ಟಾರ್ಗೆಟ್ ಮಾಡೋ ಬದಲು ಅಫ್ಘಾನಿಸ್ತಾನದ ಅಮಾಯಕ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಇದನ್ನ ಪ್ರೊಫೆಷನಲ್ ಸೇನೆ ಅಂತ ಕರಿತೀರಾ ನೀವೇ ಹೇಳಿ? ಹೇಡಿಗಳಲ್ವಾ? ಯಾರನ್ನ ಇವರು ಟೆರರಿಸ್ಟು ಟೆರರಿಸ್ಟು ಅಂತಾರೋ ಅವರಿಗೆ ಎಷ್ಟೋ ಮಾನವೀಯತೆ ಇದೆ. ಪಾಕಿಸ್ತಾನದ ಸೇನೆ ಮನುಷ್ಯರ ಮುಖವಾಡ ಧರಿಸಿರ್ತಕ್ಕಂತಹ ರಾಕ್ಷಸರಿವರು. ಮೊನ್ನೆ ಆದಂತಹ ನಕಲಿ ಆಪರೇಷನ್ ನೋಡಿ, ಅವರದ್ದೇ ದೇಶದ ಜನರ ಮೇಲೆ ಡ್ರೋನ್ಗಳಿಂದ ಬಾಂಬ್ ದಾಳಿ ಮಾಡಿ ಸಾಯಿಸಿರೋರು ಇವರು. ಇನ್ನ ಅಫ್ಘಾನಿಸ್ತಾನದ ಜನರ ಮೇಲೆ ಕರುಣೆ ತೋರ್ತಾರಾ? ನೀವೇ ಯೋಚನೆ ಮಾಡಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.